ಮೈಸೂರಿನಲ್ಲಿ ದಾರಿ ಮಧ್ಯೆ KSRTC bus ಒಂದು ಕೆಟ್ಟು ನಿಂತಿದೆ. ಹೀಗಾಗಿ ಪ್ರಯಾಣಿಕರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಒಂದು ಗಂಟೆ ಬಳಿಕ ಪರ್ಯಾಯ ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಾರಿ ಮಧ್ಯೆ ಬಸ್ ನಿಂತಿದೆ, ಪ್ರಯಾಣಿಕರು ಪರದಾಡಿದ್ರು. ಒಂದು ಗಂಟೆ ನಂತರ ಪರ್ಯಾಯ ಬಸ್ ಅಂತ ಹೇಳಿದ್ರೆ ಕೆಟ್ಟೋದು ಬಸ್ನ ಬದಲಾಗಿ ಬೇರೆ ಬಸ್ ಅಲ್ಲಿಗೆ ಬಂದಿದೆ. ಟಿ.ನರಸೀಪುರ ತಾಲೂಕಿನ ಬನ್ನೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬಸ್ ಹತ್ತೋಕೆ ವೃದ್ಧರು, ಮಕ್ಕಳು ಇವರು ನೂಕು ನುಗ್ಗಲು ಉಂಟಾಯಿತು. ಬಸ್ ಹತ್ತುವಂಥ ವೇಳೆಯಲ್ಲಿ ಒಂದು ಗಂಟೆ ನಂತರ ಪರ್ಯಾಯ ಬಸ್ ಬಂದಿದೆ. ಪರ್ಯಾಯ ಬಸ್ಗೆ ಹತ್ತೋಕೆ ಜನರು ತಾ ಮುಂದು ನಾ ಮುಂದು ಅಂತ ನೂಕು ನುಗ್ಗಲು ಕೂಡ ಉಂಟಾಯಿತು. ದೃಶ್ಯಾವಳಿಗಳಲ್ಲೂ ಕೂಡ ನೀವು ಗಮನಿಸ್ತಾ ಇದ್ದೀರಾ. ಈ ಮಾರ್ಗದಲ್ಲಿ ಪ್ರತಿ ಬಾರಿ ಇದೇ ಸಮಸ್ಯೆ ಆಗ್ತಾ ಇದೆ. ಸಮರ್ಪಕ ಬಸ್ ವ್ಯವಸ್ಥೆ ಇಲಾಖೆಯವರು ಕಲ್ಪಿಸ್ತಾ ಇಲ್ಲ ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಈ ಬಗ್ಗೆ ಸಾಕಷ್ಟು ದೂರು ನೀಡಿದರೂ ಅಧಿಕಾರಿಗಳು ಇದುವರೆಗೂ ಕೂಡ ಕ್ರಮವನ್ನು ಕೈಗೊಂಡಿಲ್ಲ. ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಕೂಡ ಇದೇ ವೇಳೆ ವ್ಯಕ್ತಪಡಿಸಿದರು.
ಗಾಡಿ ಬ್ಲೇಡ್ ಕಟ್ಟಾಗ್ಬಿಟ್ಟದ, ಎಲ್ಲ ತುಂಬ್ಕೊಂಡು ಹೋಗ್ಬಾರ ಸಾಕು. ಮಧ್ಯ ಎಲ್ಲ ನಿಲ್ಸಲ್ಲ, ಅಲ್ಲಿ ಬಿಟ್ರೆ ಮೈಸೂರು ಮೈಸೂರು ಮೈಸೂರು.
ಮೈಸೂರು ಮೈಸೂರು. ತೋರಿಸ್ಬೇಕಲ್ಲ. ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕೆಲಸಗಳ. ಬೇಗ ಬೇಗ ಬಸ್ ಬಿಡ್ತಾರೆ, ಎಲ್ರಿಗೂ ಅನುಕೂಲ ಮಾಡ್ಕೊಡ್ತಾರೆ ಪಾಪ ಇವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.